ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ tatvamasi ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು astrology ರಿಲೇಟೆಡ್ ಕಾರ್ಯಕ್ರಮವನ್ನು, ಮಾಸ ಭವಿಷ್ಯವನ್ನು ಪ್ರತಿ ತಿಂಗಳು ತಪ್ಪದೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದಿರಿ. ಈಗ ಅಕ್ಟೋಬರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ? ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಫೆಸ್ಟಿವಲ್ಸ್ ಬರ್ತಕ್ಕಂಥ ತಿಂಗಳಿದು. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಭವಿಷ್ಯ ಯಾವ ಥರ ಇದೆ? ಇದು ಗೋಚಾರ ಫಲವನ್ನು ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ. ಇಂಡಿವಿಜುವಲ್ ಆಗಿ ಯಾರಿಗೆ ಹಾರೋಸ್ಕೋಪನ್ನು ನಾವು ರೀಡ್ ಮಾಡ್ತಾ ಇಲ್ಲ. ಇದು ಎಲ್ಲರಿಗೂ ಅನ್ವಯ ಆಗ್ತಕ್ಕಂಥ ಪಾಯಿಂಟ್ಸನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ನಮ್ಗೆ ಗೊತ್ತಾಗಬೇಕು. ಮುಖ್ಯವಾಗಿ ಗುರು ಭಗವಾನರನ್ನು ತಗೊಂಡಿದ್ರೆ ಒಂದು ಈ ತಿಂಗಳಲ್ಲಿ ಒಂದು ಟ್ವಿಸ್ಟನ್ನು ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯಲ್ಲಿದ್ದಂಥ ಗುರು ಭಗವಾನರು ಅಕ್ಟೋಬರ್ ತಿಂಗಳು 19ನೇ ತಾರೀಕಿಗೆ ತನ್ನ ಉಚ್ಚ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇಲ್ಲಿ 22 ದಿನಗಳ ಕಾಲ ಅವರು ಅಲ್ಲಿ ಕೂತಿರ್ತಾರೆ. ನೆಕ್ಸ್ಟ್ ಶನಿ ಭಗವಾನರು ನಿಮ್ಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಹೇಳ್ತಾ ಇದ್ದೀವಿ, ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ನೆಕ್ಸ್ಟು ಕುಜ ಭಗವಾನರು ತುಲಾ ರಾಶಿಯಲ್ಲಿ ಕೂತ್ಕೊಂಡಿದ್ರೆ 3ನೇ ತಾರೀಕು ಬುಧ ಕೂಡ ಕುಜನನ್ನು ಸೇರ್ಕೊಳ್ತಾ ಇದ್ದಾರೆ. ಆಮೇಲೆ ಈ ತಿಂಗಳು ಮಧ್ಯದ ನಂತರ 17ನೇ ತಾರೀಕು ಸೂರ್ಯ ಭಗವಾನರು ತುಲಾ ರಾಶಿಗೆ ನೀಚರಾಗಿ ಕೂತ್ಕೊಳ್ತಾ ಇದ್ದಾರೆ. ಹಾಗೆ ಶುಕ್ರ ಭಗವಾನರು ನೀಚರಾಗಿ ಕನ್ಯಾ ರಾಶಿಯಲ್ಲಿದ್ದಾರೆ. ಕೇತು ಭಗವಾನರು ಯಥಾಸ್ಥಿತಿ ಸಿಂಹ ರಾಶಿಯಲ್ಲಿ ತಮ್ಮ ಸ್ಥಾನವನ್ನು ಕಾಯ್ದುಕೊಂಡಿದ್ರೆ, ರಾಹು ಭಗವಾನರು ಕುಂಭ ರಾಶಿಯಲ್ಲಿ ತನ್ನ ಮೂಲ ತ್ರಿಕೋಣದಲ್ಲಿ ಕೂತ್ಕೊಂಡಿದ್ದಾರೆ. ಇದು ಗ್ರಹಗಳ ಫಲಾಫಲ. ಇದರ ಬೇಸ್ ಮೇಲೆ ಪ್ರತಿ ರಾಶಿಗೆ ಯಾವ ಥರ ಇದೆ ಅಂತ ನಾವು ನೋಡೋಣ ಬನ್ನಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತಮ್ಮಲ್ಲಿರ್ತಕ್ಕಂಥ ಸೀಕ್ರೆಟ್ಸನ್ನು ಯಾರಿಗೂ ಹೇಳೋದಿಲ್ಲ. ಇವರು ರಿಸರ್ಚ್ ಓರಿಯೆಂಟೆಡ್ಡು, ಇನ್ವೆಸ್ಟಿಗೇಷನಲ್ಲಿ ಇವರು ಮುಂದಿರ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, CBI ಇಂಥದ್ರಲ್ಲೆಲ್ಲ ಜಾಸ್ತಿ ವೃಶ್ಚಿಕ ರಾಶಿಯವರು ಇರ್ತಾರೆ. ಯಾರನ್ನೂ ಈಸಿಯಾಗಿ ನಂಬಲ್ಲ.
ಜಾಸ್ತಿ ಮಾತಾಡಿದ್ರೆ ಅವ್ರನ್ನ ಅವರೇ ನಂಬಲ್ಲ, ಆ ಥರ ರಾಶಿಯವರು. ಈ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವ ಥರ ಇದೆ ನೋಡೋಣ ಬನ್ನಿ. ಲಾಭಸ್ಥಾನದಲ್ಲಿ ಶುಕ್ರ ಭಗವಾನರಿದ್ದಾರೆ. ಸಪ್ತಮಾಧಿಪತಿ, ವಿವಾಹ ಸ್ಥಾನಾಧಿಪತಿ ಲಾಭಸ್ಥಾನದಲ್ಲಿದ್ದಾರೆ ಅಂದರೆ ಸೊ ನಿಮ್ಮ ಸಂಗಾತಿ ಮುಖಾಂತರ ನಿಮಗೆ ಲಾಭ ಸಿಗ್ತಕ್ಕಂಥದ್ದು. ಅದು ಯಾವ ಥರ ಆಗುತ್ತೆ? ಒಂದು ವೇಳೆ ನಿಮ್ಮ ಸಂಗಾತಿಗೆ ಪ್ರಮೋಷನ್ ಸಿಕ್ತು, ಸಡನ್ನಾಗಿ ಅವ್ರ ತವರ ಮನೆಯಿಂದ ಉಡುಗೊರೆ ಸಿಕ್ತು, ಇದೆಲ್ಲ ಕೂಡ ನಿಮಗೆ ಇನ್ಕಮ್ ಥರನೇ ಇರುತ್ತೆ. ಆದರೆ ಲಾಭಸ್ಥಾನದಲ್ಲಿ ನೀಚನಾಗಿ ಶುಕ್ರ ಭಗವಾನ್ ಇರೋದ್ರಿಂದ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಯಲ್ಲಿ ನಿಮಗೆ ಒಂದು ಯಾರಾದರೂ ಒಂದು ಹೆಣ್ಣಿನ ಮುಖಾಂತರ ನಿಮಗೆ ಮುಖಭಂಗ ಆಗ್ಬೋದು ಅಥವಾ ನಿಮ್ಮ ಮೇಲೆ ಪಿತೂರಿ ಮಾಡ್ಬೋದು. ಓವರಾಲ್ ಆಗಿ ಲಾಭಸ್ಥಾನದಲ್ಲಿ ಶುಕ್ರ ಭಗವಾನರು ಓಕೆ. ಈಗ ಈ ತಿಂಗಳಲ್ಲಿ ಸ್ಪೆಷಲ್ ಆಗಿ ಗುರು ನಿಮ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಭಾಗ್ಯಸ್ಥಾನಕ್ಕೆ. ನಿಮ್ಮ ಅದೃಷ್ಟ, ನೀವು ಜಲರಾಶಿಯವರು, ಮತ್ತೊಂದು ಜಲರಾಶಿಗೆ ಗುರು ಭಗವಾನರು ಬರ್ತಾ ಇದ್ದಾರೆ. ಲಾಭಸ್ಥಾನದಲ್ಲಿ ಗುರು ಭಗವಾನರು ಅಕ್ಟೋಬರ್ 19ರಿಂದ ನಿಮ್ಗೆ 22 ದಿನಗಳ ಕಾಲ ಪೆಂಡಿಂಗಲ್ಲಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಒಂದು ಶಾರ್ಟಲ್ಲಿ ಮುಗಿಸ್ಕೊಟ್ಬಿಡ್ತಾರೆ. ಅಲರ್ಟ್ ಆಗಿರಿ, ಆ್ಯಕ್ಟಿವ್ ಆಗಿರಿ, ಆ ಟೈಮ್ ಬಂದ ತಕ್ಷಣ ಆ್ಯಕ್ಷನ್ ತಗೊಳ್ಳಿ. ಮತ್ತು 12ನೇ ಮನೆಯಲ್ಲಿ ಸಾಕಷ್ಟು ಗ್ರಹಗಳು ಕೂತ್ಕೊಂಡಿದ್ದಾವೆ. ಮತ್ತು ಅಕ್ಟೋಬರ್ ಅಂದ್ರೇ ಹಬ್ಬಗಳ ಸರಮಾಲೆ, ಹಬ್ಬಗಳು, ಹಿಂದೂ ಹಬ್ಬಗಳು ಸಾಕಷ್ಟು ನಡೀತಕ್ಕಂಥದ್ದು, ಸಹಜವಾಗಿಯೇ ಖರ್ಚಾಗತ್ತೆ. ಆದರೆ ನಿಮಗೆ ಈ ಸರ್ತಿ ಸ್ವಲ್ಪ ಖರ್ಚು ಜಾಸ್ತಿನೇ ಆಗತ್ತೆ. ಜಾಗ್ರತೆಯಿಂದ ಇಡಿ, ಹಿಡಿತದಲ್ಲಿ ಖರ್ಚನ್ನು ಮಾಡಿ. ಕುಜ ಭಗವಾನರು 12ನೇ ಮನೆಯಲ್ಲಿದ್ದಾರೆ, ನಿಮ್ಗೆ 6ನೇ ಮನೆ ಅಧಿಪತಿ. ನಿಮ್ಮ ಸೇವಿಂಗ್ಸನ್ನು ಒಂದು ಶಾರ್ಟಲ್ಲಿ ಖರ್ಚು ಮಾಡಿಬಿಡ್ತಾರೆ. ನೀವು ಒಂದು ವರ್ಷ ಎಲ್ಲ ಕೂಡಿಟ್ಟಿದ್ದು ಸ್ವಲ್ಪ ಒಂದು ಸೆಕೆಂಡಲ್ಲಿ ನಿಮ್ಮ ವೈಫ್ ಬಂಗಾರದ ಅಂಗಡಿಗೆ ಹೋಗೋಣ ಅಂದರೆ ಮುಗೀತು, ನಿಮ್ಮ ಸೇವಿಂಗ್ಸ್ ಎಲ್ಲ ಒಂದು ವರ್ಷದ್ದು ಮಟಾಶ್ ಮಾಡಿಬಿಡ್ತಾನೆ. 12ನೇ ಮನೆಯಲ್ಲಿ ಸೂರ್ಯ ಭಗವಾನರಿದ್ದಾರೆ. ಸೂರ್ಯ ಭಗವಾನರು ಕರ್ಮಾಧಿಪತಿ. ಸೊ ಉದ್ಯೋಗದಲ್ಲಿ ಕಿರಿಕಿರಿ, ತಂದೆಗೆ ಕೂಡ ಏನಾದರೂ ಫಾರಿನ್ ವ್ಯವಹಾರಗಳು ಇಂಥದ್ರಲ್ಲಿ ಸೆಟ್ ಬ್ಯಾಕ್ಸ್ ಆಗ್ತಕ್ಕಂಥದ್ದು, ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟಲ್ಲಿ ನಿಮಗೆ ನಷ್ಟಗಳು ಬರ್ತಕ್ಕಂಥದ್ದು. ಬುಧರು 12ನೇ ಮನೆಯಲ್ಲಿದ್ದಾರೆ. ವಯಸ್ಸಾಗಿ ನಿಮ್ಮನ್ನು ಖರ್ಚು ಮಾಡಿ, ಬುದ್ಧಿವಂತಿಕೆಯಿಂದ ನೀವು ಖರ್ಚು ಮಾಡಿ ಅಂತ ಹೇಳ್ತಾರೆ. ಆದರೆ ಇಲ್ಲೊಂದು ಅನುಕೂಲ ಕೂಡ ಇದೆ. ನಿಮಗೆ ಲಾಭಾಧಿಪತಿ 12ನೇ ಮನೆಯಲ್ಲಿ ಕುಜರ ಒಟ್ಟಿಗೆ ಪ್ಲಸ್ ಕರ್ಮಾಧಿಪತಿ ಜೊತೆ ಇರೋದ್ರಿಂದ ಫಾರಿನ್ ಹೋಗ್ತಕ್ಕಂಥದ್ದು, ಫಾರಿನಲ್ಲಿ ಕೆಲಸ ಸಿಗ್ತಕ್ಕಂಥದ್ದು, ಆಲ್ರೆಡಿ ಇಂಡಿಯಾದಿಂದ ಹೋಗಿ ಅಲ್ಲಿ ನಾನಾ ಅವಸ್ಥೆಗಳನ್ನು ಪಡ್ತಾ ಇರ್ತಕ್ಕಂಥ ಹಿಂದೂಗಳು, ಇಂಡಿಯನ್ಸ್ಗೂ ಕೂಡ ಅಲ್ಲಿ ಉದ್ಯೋಗ ಭಾಗ್ಯ ಆಗ್ತಕ್ಕಂಥದ್ದು, foreign settlement, foreign money, foreign ಕರೆನ್ಸಿನ ನೀವು ಅನುಭವಿಸ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಚಾನ್ಸಸ್ ಇದೆ. ಆದರೆ 12ನೇ ಮನೆ ಭಕ್ತಿ ಮುಖಾಂತರನೇ ಪಡ್ಕೋಬೇಕು.
ನನಗೆ ನನ್ನ ಕೈಲೆಲ್ಲ ಆಗತ್ತೆ, I am great, ನನಗೆ ಗೊತ್ತು, ಕುಜನ ಪ್ರಭಾವದಿಂದ ನೀವು ಉಡಾಫೆಯಾಗಿ ಮಾತಾಡಿದರೆ ಏನು ಕೆಲಸ ಕಾರ್ಯ ಆಗೋದಿಲ್ಲ. ಅದರಿಂದ ನಾವು ಏನು ಪ್ರಯತ್ನ ಮಾಡಿದ್ರು ನಮ್ಮ ಜೊತೆಲಿ ಭಗವಂತ ಇದ್ದಾನೆ. ಸಕ್ಸಸ್ ಬಂದಾಗ ಭಗವಂತನ ಕೃಪೆಯಿಂದ ಬಂತು ಅಂತ ಆ ಸ್ವಾಮಿಗೆ ನಾವು ಕ್ರೆಡಿಟ್ ಕೊಡ್ತಾ ಹೋಗಿದ್ರೆ ಡೆಫಿನೆಟ್ ಆಗಿ ನೀವು ಫಾರಿನ್ ಜಾಬ್ಗಳು ಅಥವಾ ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟು ಅಥವಾ ನೀವು ಫಾರಿನ್ ಪಾರ್ಟ್ನರ್ ಜೊತೆ ನೀವು ಇಲ್ಲಿ ಉದ್ಯೋಗ, ಬಿಸ್ನೆಸ್ ಅಥವಾ ಉದ್ಯೋಗವನ್ನು ಮಾಡ್ತಾ ಇರೋದಕ್ಕೆ ಕೂಡ ನೀವು ಚಾನ್ಸಸ್ ಇರುತ್ತೆ. ಕೆಲವರಿಗೆ ಫಾರಿನ್ ಕಂಪ್ನಿಗಳ ಜೊತೆ ಇಲ್ಲೇ ಕೆಲಸ ಮಾಡ್ತಕ್ಕಂಥ ಪಾಸಿಬಿಲಿಟಿ ಕೂಡ ತುಂಬ ಇರುತ್ತೆ. ಆದರೆ ಸ್ವಲ್ಪ ನೈಟ್ ಕೆಲಸಗಳು ಕೂಡ ಇರುತ್ತೆ. 12ನೇ ಮನೆ ನೀವು ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಬೇಕಾಗಿರೋ ಪರಿಸ್ಥಿತಿ ಕೂಡ ಬರ್ಬೋದು. ಶಾರೀರಿಕ ಶ್ರಮೆ ಕೂಡ ನಿಮ್ಗೆ ಇರುತ್ತೆ. ನೆಕ್ಸ್ಟು ನಿಮಗೆ 4ನೇ ಮನೆಯಲ್ಲಿ ರಾಹು ಭಗವಂತ ಇದ್ದರೆ ಸುಖದ ಭಾವದಲ್ಲಿ, ಆಗಲೇ ಹೇಳಿದಾಗೆ ನೀವು ಉದ್ಯೋಗದಲ್ಲಿ ಕೂಡ ಸ್ಟ್ರೆಸ್ಸು, ಟೆನ್ಷನ್ ಇದೆ. ಸುಖದ ಭಾವದಲ್ಲಿ ರಾಹು ಭಗವಾನ್ರು ಹೇಳ್ತಾರೆ ನೀವು ಆರಾಮಾಗಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ವಿವೇಚನೆಯಿಂದ ನೀವು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡ್ರೆ, ಮತ್ತು ನವಗ್ರಹ ಪೀಡಾ ಪರಿಹಾರವನ್ನು ಸ್ತೋತ್ರ ಮಾಡಿಕೊಂಡು ಪಂಚಮದಲ್ಲಿರ್ತಕ್ಕಂಥ ಶನಿ ಭಗವಾನರ ಕೃಪೆಗಾಗಿ ಹನುಮಾನ್ ಚಾಲೀಸ, ದಶರಥ ಕೃತ ಶನಿ ಸ್ತೋತ್ರ, ಮತ್ತು ನೀವೇನಾದರೂ ಕಪ್ಪು ಪ್ರಾಣಿಗಳಿಗೆ ಲೈಕ್ ನಾಯಿ, ಕಪ್ಪು ಆಕಳು ಇಂಥದಕ್ಕೆ ನೀವು ಆಹಾರ ಕೊಡೋದ್ರಿಂದ ಕೂಡ ನಿಮ್ಗೆ ಅನುಕೂಲ ಆಗತ್ತೆ. 10ನೇ ಮನೆಯಲ್ಲಿರ್ತಕ್ಕಂಥ ಕೇತು ಭಗವಾನರನ್ನ ನೀವು ಒಲಿಸ್ಕೋಬೇಕಂದ್ರೆ ಗಣಪತಿ ಆರಾಧನೆ ಮಾಡಬೇಕು. ಪ್ಲಸ್ ಯಾರಾದ್ರೂ ಮನೆಯಲ್ಲಿ ಮೀನನ್ನು ಸಾಕ್ತೀರಂದ್ರೆ ಕಪ್ಪು ಮೀನುಗಳಿಗೆ ಆಹಾರ ಕೊಡ್ತಕ್ಕಂಥ ಅಥವಾ ಯಾವುದೇ ಮೀನುಗಳಿಗೆ ನೀವು ಆಹಾರ ಕೊಡ್ತಕ್ಕಂಥದ್ದು. ಇಲ್ಲಿ ದಶಾವತಾರದಲ್ಲಿ ಒಂದೊಂದು ಗ್ರಹಕ್ಕೂ ಕೂಡ ಒಂದೊಂದು ಅವತಾರ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಶನಿ ಭಗವಾನರಿಗೆ ಕೂರ್ಮ ಅವತಾರ ಅಂತ ಹೇಳ್ತಾರೆ. ಸೊ ನೀವು ಕೂರ್ಮ ಸ್ತುತಿಯನ್ನು ಓದ್ತಕ್ಕಂಥದ್ದು. ಮತ್ತು ರಾಹು ಭಗವಾನರಿಗೆ ವರಾಹ ಅವತಾರ ಅಂತ ಹೇಳ್ತೀವಿ, ವರಾಹ ಸ್ವಾಮಿನ ಆರಾಧನೆ ಮಾಡ್ತಕ್ಕಂಥದ್ದು. ವರಾಹ ಸ್ವಾಮಿಯಾಗಿ ಭೂದೇವಿಯನ್ನು ಕಾಪಾಡಿದ್ದಕ್ಕೆ ನಾವು ಪ್ರತಿನಿತ್ಯ ಭೂಮಿ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು. ಹಾಗೆ ಕೇತು ಭಗವಾನರು ಮತ್ಸ್ಯ ಅವತಾರ, ಅದರ ಮೀನುಗಳಿಗೆ ಆಹಾರ ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಲಾಲ್ ಕಿತಾಬು ಇಂಥ ಪುಸ್ತಕಗಳಲ್ಲೆಲ್ಲ ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಸಂಗ್ರಹ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇನು ನನ್ನ ಸ್ವಂತಿಕೆ ಯಾವುದೂ ಇಲ್ಲ, ನಾನು ಗುರುಗಳಿಂದ ಕಲ್ತಿರ್ತಕ್ಕಂಥದ್ದು ಮತ್ತು ನನ್ನ ಪುಸ್ತಕಗಳಲ್ಲಿ ಏನು ಓದಿದ್ದೀನೋ ನಿಮ್ಮ ಅನುಕೂಲಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಯಾರೂ ದಯವಿಟ್ಟು ಫೋನ್ ಮಾಡಿ ನಮ್ಗೆ ಕಷ್ಟ ಇದೆ ಈಗೆಲ್ಲ ಹೇಳ್ಬಿಡಿ. ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಜೋಯಿಷರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವ್ರ ಸಂಭಾವನೆ ಏನಿದೆಯೋ ಅದನ್ನು ಕೊಟ್ಟುಬಿಟ್ಟು ನೀವು ಕೇಳ್ಕೊಳ್ಳಿ. ನಮ್ಮ ಹತ್ರ ಕೇಳಬೇಕಂದ್ರೆ ನೇರವಾಗಿ ಬರ್ಬೋದು, ಫೋನ್ ಮುಖಾಂತರ ಅದಕ್ಕೆ ಏನು ಫೀಸ್ ಇರುತ್ತೆ ನೀವು ಪೇ ಮಾಡಿ ನಮ್ಮನ್ನು ನೀವು ಮಾತಾಡ್ಬೋದು. ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಂಡು ನಾವು ಮುಕ್ತಾಯ ಮಾಡೋಣ. ಪ್ರತಿ ತಿಂಗಳು ನಾವು ಇಂಟ್ರೆಸ್ಟಿಂಗ್ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀವಿ.
ನಮ್ಗೆ ಯಾವಾಗಲೂ ಫೋನ್ ಮಾಡಿ, ಸರ್ ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ನಮ್ಮ ಮಗನಿಗೆ ಮದುವೆ ಆಗಿಲ್ಲ, ಗುರೂಜಿ ನಾವು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದೀವಿ, ನನಗೆ ವರ ಸಿಗ್ತಾ ಇಲ್ಲ, ವಧು ಸಿಗ್ತಾ ಇಲ್ಲ ಅಂತ ಫೋನ್ ಮಾಡ್ತಾರೆ. ನಾವು ಇದಕ್ಕೆ ಒಂದು ಸರಳ ಪರಿಹಾರಗಳನ್ನು ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೆ ಉಪಯೋಗ ಆಗಿದ್ರೆ ಭಗವಂತನ ದಯೆ ನಮ್ಮ ಮೇಲೂ ಕೂಡ ಇದ್ದಂಗೆ ಆಗತ್ತೆ. ಒಂದು ಸಣ್ಣ ಉಪಾಯ ಏನಂದರೆ, ನೀವು ಯಾವುದಾದ್ರೂ ಒಂದು ಗುರುವಾರ ಒಂದು ಕೆಂಪು ವಸ್ತ್ರವನ್ನು ಅರಳಿ ಮರ ಅಥವಾ ಆಲದ ಮರ ಉತ್ತರಕ್ಕೆ ಹೋಗಿರ್ತಕ್ಕಂಥ ಒಂದು ಬ್ರ್ಯಾಂಚ್ಗೆ 3 ಗಂಟಾಗಿ ಬನ್ನಿ. ನಿಮಗೆ ಮದುವೆ ಫಿಕ್ಸ್ ಆದಮೇಲೆ ಅಥವಾ ಮದುವೆ ಆದಮೇಲೆ ಇನ್ನೊಂದು ಸರ್ತಿ 2 ಅಗರಬತ್ತಿ ಮತ್ತು ಒಂದು ಅರ್ಧ kg ಸಕ್ಕರೆ ತೊಗೊಂಡೋಗಿ ಅಗರಬತ್ತಿ ಅದಕ್ಕೆ ತೋರಿಸ್ಬಿಟ್ಟು ನನಗೆ ಒಳ್ಳೇದು ಮಾಡಿದ್ದಕ್ಕೆ ನಿನ್ಗೆ ಧನ್ಯವಾದಗಳಂತೇಳಿ ಆ ಮುಡಿಯನ್ನು ಬಿಚ್ಚಿ ನಿಮ್ಮ ಕೈಲಿರ್ತಕ್ಕಂಥ ಆ ಸಕ್ಕರೆಯನ್ನು ಆ ಮರದ ಬುಡದ ಸುತ್ತಲೂ ಹಾಕಿದರೆ ಇರುವೆಗಳು ತಿಂದ್ಕೊಳ್ತವೆ. ನೀವು ಸ್ನಾನ ಮಾಡುವಾಗ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನದ ನೀರಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಕೂಡ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಮತ್ತೊಂದು ಉಪಾಯ, ದೇವಿ ದೇವಸ್ಥಾನಕ್ಕೆ ಹೋಗಿ ತಾಯಿಯ ಓಲೆಯನ್ನು, ಆ ಓಲೆಗೆ ಮಹಾತ್ಮ್ಯ ತುಂಬ ಇದೆ ಅಂತ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲಿ ಹೇಳ್ತಾರೆ. ಆ ತಾಯಿಯ ಓಲೆಯನ್ನು ನೀವು ತದೇಕ ದೃಷ್ಟಿಯಿಂದ ದರ್ಶಿಸಿ ನಮಸ್ಕಾರ ಮಾಡಿಕೊಳ್ಳೋದ್ರಿಂದ ಕೂಡ ನಿಮಗೆ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ. ನೀವು ಪ್ರತಿ ಶುಕ್ರವಾರನೂ ಮಂಗಳವಾರನೂ ಒಂದು 7 ವಾರ 9 ವಾರ ಈ ಥರ ಹೋಗಿ ತಾಯಿ ಹತ್ರ ನೀವು ಬೇಡ್ಕೊಂಡು ಬಂದರೆ ಖಂಡಿತ ನಿಮಗೆ ಮದುವೆ ಆಗೋದಕ್ಕೆ ಅವಕಾಶ ಸಿಕ್ಕತ್ತೆ. ಹಾಗೆ ರುಕ್ಮಿಣಿ ಕಲ್ಯಾಣ ಮಾಡಿಸ್ತಕ್ಕಂಥವ್ರು ಕೂಡ ಮದುವೆಗಾಗಿ ಅನುಕೂಲ ಆಗತ್ತೆ ಅಂತ ಹೇಳ್ತಾರೆ. ಇನ್ನೊಂದೇನೆಂದರೆ ಸರಳ ಉಪಾಯ, ಒಂದು ವೇಳೆ ಸಾಕಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ಹೊಸ ಬಟ್ಟೆ ತಗೊಂಡು ಇಟ್ಕೊಂಡಿದ್ದು ಅದನ್ನು ನೀವು ಹೊಲಿಸ್ಕೊಂಡು ಹಾಕ್ಕೊಂಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಹೊಲಿಸ್ಕೊಂಡ್ಬಿಟ್ಟು ಹಾಕ್ಕೊಂಬಿಡಿ, ನಿಮಗೆ ಕಂಕಣ ಭಾಗ್ಯ ಬರೋದಕ್ಕೆ ಅದು ಕೂಡ ಅನುಕೂಲ ಮಾಡಿಕೊಡತ್ತೆ ಅಂತ ಹೇಳುತ್ತೆ. ಮತ್ತು ಕಾಳಿದಾಸರು ಬರೆದಿರ್ತಕ್ಕಂಥ ವಿವಾಹ ಮಂಗಳ ಅಷ್ಟಕ ಎಲ್ಲ ಗೂಗಲಲ್ಲಿ ಸಿಕ್ಕತ್ತೆ, ಆಡಿಯೋ ಸಿಕ್ಕತ್ತೆ, ವಿಡಿಯೋ ಸಿಕ್ಕತ್ತೆ. ಅದನ್ನು ನೀವು ಭಕ್ತಿಯಿಂದ ಪ್ರತಿದಿನ ಓದೋದ್ರಿಂದ ಕೂಡ ನಿಮಗೆ ಇರ್ತಕ್ಕಂಥ ಅಡಚಣೆಗಳು, ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದೆಲ್ಲ ಹೋಗಿ ನಿಮಗೆ ಬೇಗ ನಿಮ್ಮ ಸಂಗಾತಿ ಸಿಕ್ಕೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಸಾಕಷ್ಟು ಜನ ನಮ್ಮ ಗುರುಗಳೆಲ್ಲ ಹೇಳ್ತಾ ಇದ್ರು.
ಇದೊಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಖಂಡಿತ ಇದನ್ನು ಪ್ರಯತ್ನ ಮಾಡಿ. ಯಾರೋ 5 ವರ್ಷದಿಂದ ಟ್ರೈ ಮಾಡಿದ್ವಿ ಸರ್, ನಾವು 7 ವರ್ಷದಿಂದ ಟ್ರೈ ಮಾಡಿದ್ವಿ ಗುರುಗಳೇ, ನಮಗೇನೂ ಆಗಲಿಲ್ಲ, ನಮ್ಮ ಮಗಳಿಗೆ ಯಾವುದು ವರ ಸಿಗ್ತಾ ಇಲ್ಲ, ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದೆ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥವ್ರು ಎಲ್ಲರೂ ಕೂಡ ಈ ಸರಳ ಉಪಾಯಗಳನ್ನು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ. ಮತ್ತು ಮದುವೆ ಬೇಗ ಆಗಲಿಕ್ಕೂ ಕೂಡ ಕೆಲವು ಮಂತ್ರಗಳುಂಟು, ಅದನ್ನು ಕೂಡ ಪಡ್ಕೊಳ್ಳಿ. ಮತ್ತು ನಿಮಗೆ ಸಾಕಷ್ಟು ವರ್ಷಗಳಿಂದ ಏನೂ ನಡೀತಾನೇ ಇಲ್ಲ ಅಥವಾ ಮದುವೆ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ ಜ್ಯೋತಿಷರ ಹತ್ರ ಹೋಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನು ತಿಳ್ಕೊಳ್ಳಿ. ಒಂದು ನೆನಪಿಟ್ಕೊಳ್ಳಿ, ಯಾರೂ ಫ್ರೀಯಾಗಿ ಯಾರ ಹತ್ರನೂ ಜ್ಯೋತಿಷವನ್ನು ಕೇಳೋಕ್ಕೆ ಹೋಗಬೇಡಿ. ಮತ್ತು ಆ ಥರ ಫ್ರೀಯಾಗಿ ಕೇಳಿದ್ದಾಗಿದ್ದರೆ ಮತ್ತೊಂದು ಕರ್ಮಫಲ ನಿಮ್ಮ ಜೊತೆ ಸೇರಿಕೊಂಡು ಅದು ನಿಮಗೆ ಅನುಕೂಲವನ್ನು ಮಾಡಿಕೊಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.